ಕೆಳಗಿನ ವಾಕ್ಯಗಳಲ್ಲಿ ಅಡಿಗೆರೆ ಎಳೆದ ಪದಗಳನ್ನು ಆರಿಸಿ ಬರೆಯಿರಿ. ಅವನು ಬಿಳಿಯ ಕೊಡೆ ಹಿಡಿದಿದ್ದಾನೆ. ಅಂಡರ್ಲೈನ್ ಯಾವುದಕ್ಕೆ ಮಾಡ್ಯಾರ?
ಬಿಳಿ.
ಹಾಂ. ನಮ್ಮ ಮನೆಯ ಆಕಳು ಕರುವು ಸಣ್ಣದು. ಯಾವುದಕ್ಕೆ ಅಂಡರ್ಲೈನ್ ಮಾಡ್ಯಾರ?
ಸಣ್ಣ.
ಹ್ಞೂ. ಮೆಟ್ಟಿಲುಗಳು ಕಿರಿದಾಗಿದೆ.
ಕಿರಿ.
ಈ ಪುಸ್ತಕ ತುಂಬ ಹಳೆಯದು.
ಹಳೆಯ.
ಹೊಲದಲ್ಲಿ ಚಿಗುರಿ ನಿಂತಿದೆ ಎಳೆಯ ಪೈರು.
ಎಳೆಯ.
ಹ್ಞೂ. ಕರಿಯ ಹಸು ಕೊಟ್ಟಿಗೆಯಲ್ಲಿ ಮಲಗಿದೆ. ಯಾವುದಕ್ಕೆ ಅಂಡರ್ಲೈನ್ ಮಾಡ್ಯಾರ?
ಯಾವುದೂ ಇಲ್ಲ.
ಹಾಂ, ಹಂಗೆ ಡ್ಯಾಶ್ ಬಿಡೋದು. ಹಾಂ. ಅವನ ಮನೆ ಕಿರಿ ಕಿರಿದು.
ಕಿರಿದು.
ಮಾವಿನ ಹಣ್ಣು ತುಂಬ ಸಿಹಿ.
ಸಿಹಿ.
ತೋಟದಲ್ಲಿ ಅರಳಿದೆ ಹಳದಿ ಹೂ.
ಹಳದಿ.
ಅವಳು ತುಂಬ ದೊಡ್ಡವಳು.
ದೊಡ್ಡವಳು.
ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದಗಳಿಂದ ತುಂಬು. ಹಸಿರು, ಸಿಹಿ, ಮಧುರ, ದೊಡ್ಡದು, ಒಳ್ಳೆಯ. ರಾಧೆಯ ಕಂಠ ಡ್ಯಾಶ್ ವಾಗಿದೆ. ಮಧುರವಾಗಿದೆ. ಮಾವಿನ ಹಣ್ಣು ಡ್ಯಾಶ್ ಯಾಗಿದೆ.
ಸಿಹಿಯಾಗಿದೆ.
ಗುಡ್. ಆಲದ ಮರ ಡ್ಯಾಶ್.
ದೊಡ್ಡದು.
ಎಲೆಯ ಬಣ್ಣ.
ಹಸಿರು.
ಹ್ಮ್. ಯಾವಾಗಲೂ ಡ್ಯಾಶ್ ಮಾತುಗಳನ್ನು ಆಡಬೇಕು.
ಒಳ್ಳೆಯ.
ವಾಕ್ಯಗಳಲ್ಲಿನ ಗುಣವಾಚಕಗಳಿಗೆ ವೃತ್ತ ಹಾಕಿ ಕೊಟ್ಟಿರುವ ಜಾಗದಲ್ಲಿ ಪಟ್ಟಿ ಮಾಡಿ. ರಮ್ಯಾ ಜಾಣ ಹುಡುಗಿ, ಹೌದಿಲ್ಲ?
ಹ್ಞೂ
ಜಾಣ ಅನ್ನೋದೇನು ಅವಳದು ಗುಣವಾಚಕ, ಅಂದ್ರೆ ವಿಶೇಷಣ ಅವಳದು.
ಹ್ಞೂ
ಅದನ್ನೇನು ಬರಿಬೇಕು? ಈ ಬಾಕ್ಸಲ್ಲಿ ಬರಿಬೇಕು. ರಮ್ಯಾ ಜಾಣ ಹುಡುಗಿ, ಜಾಣ ಅನ್ನೋದು ಈ ಬಾಕ್ಸಲ್ಲಿ ಬರಿ. ಹಾಂ, ಜಗದೀಶನು ನೀಲಿ ಅಂಗಿಯನ್ನು ತೊಟ್ಟಿದ್ದಾನೆ.
ನೀಲಿ.
ಕಾಡಿನಲ್ಲಿ ದೊಡ್ಡ ಆನೆ ವಾಸಿಸುತ್ತಿದೆ.
ದೊಡ್ಡ.
ಹ್ಞೂ ಕೆಂಪು ಗುಲಾಬಿಯು ನೋಡಲು ಸುಂದರ.
ಕೆಂಪು.
ರಫೀಕನು ದೊಡ್ಡ ರಫೀಕನದು ದೊಡ್ಡ ಮನೆ.
ದೊಡ್ಡ.
ವಿವೇಕನಿಗೆ ಅಪಾರ ಬುದ್ಧಿವಂತಿಕೆ ಇದೆ.
ಅಪಾರ.
ಅವರಿಗೆ ಹಸಿರು ಬಣ್ಣ ಇಷ್ಟ.
ಹಸಿರು.
ಪುಟ್ಟಿಯು ಕೆಂಪು ಬಂಡೆಯನ್ನು ಕಂಡಳು.
ಕೆಂಪು.
ಮಾದರಿಯಂತೆ ಕೊಟ್ಟಿರುವ ಪದಗಳಿಗೆ ಜೋಡಿ ನುಡಿಗಳನ್ನು ಬರೆಯಿರಿ. ಕೆರೆ, ಕಟ್ಟೆ. ಕಟ್ಟೆ ಬರಿ. ಹ್ಞೂ ಕಸ ಕಡ್ಡಿ. ಅಮಿತ್. ಕಾಳು ಕಾಳು ಆಳು ಆಳು. ಮನೆ ಮಠ. ಆಟ ಅಲ್ಲ, ದೊಡ್ಡ ಟ. ಹ್ಞೂ ಗುಡುಗು ಮಿಂಚು. ಮುತ್ತು ರತ್ನ. ದವಸ ಧಾನ್ಯ.
ಮಾನ ಮರ್ಯಾದೆ. ಕೆಳಗೆ ಕೊಟ್ಟಿರುವ ಚೌಕದಲ್ಲಿನ ಅಕ್ಷರಗಳಿಂದ ವೃತ್ತಿಗಳ ಹೆಸರನ್ನು ಪಟ್ಟಿ ಮಾಡಿರಿ. ಅಂದ್ರೆ ಮಾದರಿ ಅಂತ ವೈದ್ಯ ಅಂತ ಐತಲ್ಲ, ಅದೇ ರೀತಿ ಇಲ್ಲೇ ಒಂದಿಷ್ಟು ಕೆಲಸ ಮಾಡ್ತಾರಲ್ಲ ಅದು ಐತಿ. ಅಂದ್ರೆ ರೈತ, ಪೊಲೀಸು, ಶಿಕ್ಷಕ, ಗೊತ್ತಾಯ್ತಾ? ಆ ಥರ ಹುಡುಕಿ ಬರ್ರಿ.
ಓ
ಪೊಲೀಸ್,
ಪೋ
ಪೊಲೀಸ್.
ಪೋಲಿ ಪೊಲೀಸ.
ಹ್ಞೂ ಶಿಕ್ಷಕ, ಶಿಕ್ಷಕ.
ಶಿಕ್ಷಕ.
ಕ.
ಶಿಕ್ಷಕ.
ಹ್ಞೂ ಚಾಲಕ.
ಚ
ಹ್ಞೂ ಲ ಕ.
ಲ ಕ. ಚ ಲ ಕ. ವ ಕಿ ಲ.
ವಕೀಲ. ದೀರ್ಘ ಬರ್ಬೇಕಲ್ಲಿ ಕೀ ಪಕ್ಕ. ಹ್ಞೂ ಕ್ಷತ್ರಿಯ. ಹಮಾಲಿ. ಹ ಮಾ ಲಿ. ಹ್ಞೂ ಚಿತ್ರ ನೋಡಿ ಕೆಳಗಿನ ಪದಗಳನ್ನು ಬಿಟ್ಟ ಸ್ಥಳದಲ್ಲಿ ಬರೆಯಿರಿ. ಬುದ್ಧಿವಂತ, ಇಂಪಾಗಿ, ಸುಂದರವಾದ, ಚೆನ್ನಾಗಿ. ಪಲ್ಲವಿ ಡ್ಯಾಶ್ ನೃತ್ಯ ಮಾಡುತ್ತಾಳೆ. ಚೆನ್ನಾಗಿ. ಕೋಗಿಲೆ ಡ್ಯಾಶ್ ಹಾಡುತ್ತದೆ.
ಇಂಪಾಗಿ.
ಹ್ಮ್ ಮೋಹನ್ ಬಹಳ ಡ್ಯಾಶ್ ವಿದ್ಯಾರ್ಥಿ.
ಬುದ್ಧಿವಂತ.
ಹ್ಮ್ ಹ್ಮ್ ನವಿಲು ಡ್ಯಾಶ್ ಪಕ್ಷಿ.
ಸುಂದರವಾದ.